ಗ್ಯಾಟು ಮತ್ತು ಡೆಂಕಲ್ ಪ್ರಸ್ತಾವನೆ. ಆಗ ನೀವು ಯಾರು ಬಾಟ್ಲಿ ನೀರು ಕುಡಿದಿಲ್ಲ, ಯಾರು ಬೆನ್ನಿಗೆ ಔಷಧಿ ಚೀಲ ಕಟ್ಕೊತೀನಿ, ಎಲ್ಲೋ 6 ತಿಂಗಳಿಗೆ 3 ತಿಂಗಳಿಗೆ ಬೆನ್ನಿಗೆ ಕಟ್ಕೊತೀರಿ. ಬಾಟ್ಲಿ ನೀರಂತೂ ಇಲ್ಲವೇ ಇಲ್ಲ, ಇಷ್ಟು ಕೆಮಿಕಲ್ ಇಲ್ಲ, ಆಸ್ಪತ್ರೆಗಳಿರಲಿಲ್ಲ, ಎಲ್ಲರೂ ಚೆನ್ನಾಗಿದ್ದು, ಎಲ್ಲರೂ ಸೀಡ್ಲೆಸ್ಸು ಬೀಜಗಳು ಯಾರ ಹತ್ರ ಅಂಗಡಿಗಳೆಲ್ಲ ನಿಮ್ಮ ಮಟ್ಲಿ ನಾವು ಮಡಿಕತ್ತಿದ್ವು, ಸೊಂಬನ ಮಡ್ಕನ ಕುಡ್ಕನ ಎಲ್ಲೋ ಮಡಗ್ತಿದ್ವು, ತಗೊಂಡು ಬೀಜ ಬಿತ್ತಿದ್ವು. ಅವತ್ತಿನ ಪರಿಸ್ಥಿತಿ ಬೇರೆ. ಹಾಗಾಗಿ ಏನು ಗ್ಯಾಟ್ ಒಪ್ಪಂದ ಡೆಂಕಲ್ ಪ್ರಸ್ತಾವನೆ ಬರುತ್ತೆ, ಅದು ಪೂರ್ತಿ ಬೀಜಗಳನ್ನ ಕಪ್ಪಿ ಮುಸುಳು ಇಟ್ಕೊಂಡು ನಮ್ಮನ್ನ ಗುಲಾಮರಾಗಿ ಮಾಡೋ ಅಂತ ಒಂದು ಸಂಸ್ಕೃತಿ ಬರುತ್ತೆ. ಅವತ್ತೇ ಅವರು ಕರ್ನಾಟಕ ಭವನ್ ಮುಂದೆ ನಿಂತು ಬೆಂಗಳೂರು, ಡೆಲ್ಲಿ, ಕರ್ನಾಟಕ, ನಾನು ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಎಲ್ಲರೂ ಫ್ರೀ ಟೈಮ್ ಆಗ ಯಾರು ದುಡ್ಡು ಕೊಡದೆ ಡೆಲ್ಲಿಗೆ ಹೋಗಿದ್ದು. ಅಲ್ಲಿ ನಿಂತ್ಕೊಂಡು ಹೇಳ್ತಾರೆ ಅವರು, ನಾವು ಇನ್ನು ಮುಂದೆ ನಾವು ಏನು ನಮ್ಮ ಬೀಜನ ನಾವು ಉಳಿಸ್ಕೋಬೇಕು, ನಮ್ಮ ಆಹಾರ ಸ್ವಾವಲಂಬನೆ ಉಳಿಸ್ಕೋಬೇಕು, ನಮ್ಮದೇ ಆದ ತಳಿಗಳನ್ನ ಉಳಿಸ್ಕೋಬೇಕು ಅಂತ ಅಲ್ಲಿ ಹೇಳ್ತಾರೆ. ನಂತರ ಆಸೆ ಆಮಿಷಗಳಿಂದ ಆಗ ಅಷ್ಟು ಒಂದು ಮುಸ್ಕೊಂಡ್ ಜೋಳ 50 ಕ್ವಿಂಟಲ್ ಬರುತ್ತೆ, ಏನೇನೋ ಆಯ್ತು. ನಾವು ಆಸೆ, ನಮಗೂ ಆಸೆ ಅಲ್ವಾ, ನಾವು ಹೋದ್ರೆ ಈಗ ಅನುಭವಿಸ್ತಾ ಇನ್ನು ಮುಂದೆ ನಾವು ಭೂಮಿ ಎಲ್ಲ ಹಾಳಾಯ್ತು, ನಮಗೂ ರೋಗಗಳು ಬರಕ್ಕೆ ಹಿಡ್ಕೊಂಡ್ರು, ಬಾಟ್ಲ್ ನೀರು ಕ್ಯಾನ್ ಎಲ್ಲ ಬಂತು, ಕ್ಯಾನ್ಸರ್ ಬಂತು, ಇವೆಲ್ಲ ಬರ್ತಾವ. ಹಾಗಾಗಿ ಈಗ ನೀವು ನಾವು ಎಲ್ಲನೂ ನೀವು ಮಾಡಿ ಅಂದ್ರೆ ನಾವು ಮಾಡೋಕ್ಕಾಗಲ್ಲ. ಇವಾಗ ಇವ್ರು ಏನ್ ಮಾಡ್ತಾರೆ, ನಂಜುಂಡಸ್ವಾಮಿ ಅವ್ರು ಏನ್ ಮಾಡ್ತಾರೆ, ಆಗ ಯಾಕೆ ನಾವು ಬಡವರಾಯ್ತಾ ಏನೋ, ಒಂದ್ ಕಾಳು ಹಾಕಿ 1000 ಕಾಳು ಬೆಳೆ ಎಲ್ಲಿ ಮೋಸ ಆಯ್ತಾ ಇದು ಅಂತ ಅವ್ರು ಹೇಳಿ ಬಟ್ಟೆ ಮಾಡ್ತಾರೆ. ಅದನ್ನ ಹೇಳ್ದ, ರಾಗಿ ಚಕ್ಲಿ ಮಾಡಿ ಅವ ದುಡ್ಡು ಮಾಡ್ತಾನೆ, ಬೀಜ ಮಾಡಿ ದುಡ್ಡು ಮಾಡ್ತಾನೆ, ಗೊಬ್ಬರ, ಇವೆಲ್ಲ ಶ್ರೀಮಂತರಾಯ್ತಾರೆ. ನಾವ್ಯಾಕೆ ಶ್ರೀಮಂತ ಮಾಡಿ ರೈತರು ಒಂದ್ ಕಡೆ ಬೆಳಿತೀವಿ, ಒಂದ್ ಕಡೆ ನೀವು ಟೊಮೊಟೊ ಹಣ್ಣು ಬೆಳಕ್ತೀರಿ, ಬೀಜ ತಗೊಂತೀರಿ, ಇನ್ನು ಉಳಿದೆಲ್ಲ ತಗೊಂಡಿರ್ತಾನೆ, ಕೊತ್ತಂಬರಿ ಸೊಪ್ಪು ತಗೋತೀವಿ ನಾವು. ಇದನ್ನ ಯೋಚನೆ ಮಾಡಿದ್ರು ನಾವೇ ಉತ್ಪಾದಕರು, ನಾವೇ ಗ್ರಾಹಕರು. ಹಾಗಾಗಿ ನಮ್ಮದು ನಮಗೆ ಸಿಗಬೇಕು.